ಖುಷಿ ಆಯಿತು ನೀವಿಬ್ಬರು ನನ್ನ ಶೋಗೆ ಪ್ರೀತಿಯಿಂದ ಬಂದದ್ದು. ಆ್ಯಂಡ್ ಮದುವೆ ಆದಮೇಲೆ ಅಥವಾ ಅದಕ್ಕೆ ಮುಂಚೆ ಪ್ರೀತಿ ಮಾಡಿದ್ರಿ, ಅದಾದ್ಮೇಲೆ ಮದುವೆ ಆದ್ರಿ, ಹೆಂಡ್ತಿನ ಯಾಕೆ ಮುಚ್ಚಿಟ್ಟಿದ್ದೀರಾ?
ನಾನೇನು ಮುಚ್ಚಿಟ್ಟಿದ್ದೀನಿ, ಅದು ಅವಳ ಆಯ್ಕೆ. ಅವಳ ಆಯ್ಕೆಯನ್ನು ನಾನು ಗೌರವಿಸಿದೆ ಅಷ್ಟೇ. ಅಂದರೆ ಜಾಸ್ತಿ ಎಲ್ಲೂ ಹೋಗೋದು ಬೇಡ, ಕಾಣಿಸ್ಕೊಳ್ಳೋದು ಬೇಡ ಅಂತ ಅದು ಅವಳ ಆಯ್ಕೆ ಅಷ್ಟೇ.
ಹಾಂ, ಓಕೆ.
ಹ್ಞೂ ಹಾಂ
ಇಂಟ್ರೋವರ್ಟಾ ಪೂಜಾ ಅವರು?
ಇಲ್ಲ ಇಲ್ಲ.
ಇಂಟ್ರೋವರ್ಟಾ?
ಇಲ್ಲ, ಹಾಗೇನಿಲ್ಲ.
ಹಾಂ,
ಹತ್ತಿರದವ್ರ ಜೊತೆ ತುಂಬ ಚೆನ್ನಾಗೇ ಮಾತಾಡ್ತಾಳೆ, ಇಲ್ಲ ಅಂದರೆ ಅವಳ ಪಾಟ್ಗಳು ಇರ್ತಾಳೆ.
ಓಕೆ. ಸೊ ಅದಕ್ಕೆ ಹೇಳಿದ್ದು ನಾನು ಫಸ್ಟ್ ಟೈಮ್ ಎವರ್ ಪೂಜಾ ಭೂಷಣ ನಮ್ಮ ಜೊತೆ ಇದ್ದಾರೆ ಅಂತ. ಹಾಯ್ ಪೂಜಾ.
ಹಾಯ್.
ಉತ್ತರ ಕರ್ನಾಟಕದ ಗದಗದ ಮಂದಿ ಧ್ವನಿ ಹೆಂಗಿರುತ್ತೆ, ಅವರ ವ್ಯಕ್ತಿತ್ವ ಹೆಂಗಿರುತ್ತೆ ಅಂದರೆ ಗಟ್ಟಿ ಧ್ವನಿಯಾಗಿ ಓ ಅಂತ ಮಾತಾಡೋರು. ಪೂಜಾ ನೋಡಿದ್ರೆ ಸೈಲೆಂಟ್ ಆಗಿದಾರಲ್ಲಪ್ಪ ಅನ್ಸುತ್ತೆ.
ಇಲ್ಲ ಇಲ್ಲ, ಸೈಲೆಂಟ್ ಆಗೇನಿಲ್ಲ, ಇದ್ದೀನಿ. ಬಟ್ ಮ್ಯಾಟ್ರ್ ಆಗುತ್ತೆ ಅಂದರೆ ಸ್ವಲ್ಪ ಮನೇಲಿದ್ದರೆ ಜೋರು ಜೋರಾಗಿ ಮಾತಾಡ್ಕೊಂಡಿರ್ತೀನಿ, ಹೊರಗಡೆ ಇದ್ದರೆ ಸ್ವಲ್ಪ ಸೈಲೆಂಟಾಗಿರ್ತೀನಿ.
ಹಾಂ
ಇವ್ರಿಗೆ ಗೊತ್ತಿರುತ್ತೆ ಎಷ್ಟು ಜೋರಾಗಿದ್ದೀನಿ.
ಮನೇಲಿದ್ದಾಗ ಸ್ವಲ್ಪ ಜೋರಾದಾಗ ನಾವು ಸ್ವಲ್ಪ ಕೂಲ್ ಆಗಬೇಕಾಗಿದೆ.
ಹಾಂ, ಅದು ಎಲ್ಲರ ಗಂಡಂದಿರ ಹಣೆ ಬರಹ, ನಾನೇನೂ ಹೇಳಲ್ಲ ಅಷ್ಟೇ.
ಹೌದು ಹೌದು
ಒಂಚೂರು ಎಕ್ಸ್ಪೀರಿಯನ್ಸ್ ಜಾಸ್ತಿ ನನಗೆ, ಒಂಚೂರು ಸೀನಿಯರಿಟಿಲಿದ್ದೀನಿ ಸ್ಕೂಲ್ ಡೇಸಿಂದನು.
ಹೌದು ಹೌದು. ಈಗ ನಮಗೆ ಸ್ವಲ್ಪ ಅನುಭವ ಆಗ್ತಾ ಇದೆ. ಓ ಇದು ಹಿಂಗಾ, ಓ ಇದು ಹಿಂಗೆ ಹ್ಯಾಂಡಲ್ ಮಾಡಬೇಕಾ, ಓ ಇದು ನಾನು ಓ ನಂದು ತಪ್ಪಾ, ಓಕೆ ಅಂತ ಈಗ ಈಗ ಇದನ್ನೆಲ್ಲ ಕಲಿ
ಏನಿಲ್ಲ, ಏನೂ ಇಲ್ಲ, ಅವ್ರದ್ದು ತಪ್ಪಿರಲ್ಲ. ನಾನು ಸುಮ್ಮನೆ ಏನೋ ಒದರ್ತಿರ್ತಾಳೆ ಬಿಡು, ಒದರ್ಲಿ, ಮಾತಾಡ್ಕೊಂಡು ಇರಲಿ.
ನೋಡಿ.
ಒದರ್ತಿರ್ತಾಳೆ.
ಓ ನಮ್ಮ ಕಡೆ ಇದು ಲ್ಯಾಂಗ್ವೇಜ್ದು ತುಂಬ ಪ್ರಾಬ್ಲಮ್ ಆಯ್ತು. ನಾವು ಗದಗ್ದವ್ರು ಏನೋ ಮಾತಾಡ್ತೀವಿ, ಮೈಸೂರವ್ರು ಏನೋ ಮಾತಾಡ್ತಾರೆ.
ಹಾಂ, ಹ್ಞೂ,
ಈ ಥರ ನಾವು ಈಗ ಒದ್ರಿ ಅಂತ ಹೇಳಿದ್ನಲ್ಲ, ಆ ಥರ ಒಂದು ಇನ್ಸಿಡೆಂಟ್ ಆಗಿತ್ತು ನಮ್ಮ ಅತ್ತೆ ಜೊತೆ.
ಏನು ಅತ್ತೆ ಜೊತೆ ಅಂದರೆ ಅವ್ರ ಅಮ್ಮನ ಜೊತೆ?
ಹೇಳ್ಬೋದಲ್ವಾ?
ಹ್ಞೂ
ಹಾಂ, ನಾನು ಊರು ಮೈಸೂರಿಗೆ ಹೋಗಿದ್ದೆ ನಮ್ಮ ಅತ್ತೆ ಮನೆಗೆ.
ಹಾಂ ಹಾಂ ಹಾಂ,
ಸೊ ಸಾರಿ ನೋಡೋಕ್ಕೆ ಅಂತ ನಾವು ಅಲ್ಲಿ ಏರಿಯಾದಲ್ಲಿ ಒಂದು ಅಕ್ಕ ಇದ್ದರು, ಆಂಟಿ ಈ ಥರ.
ಹ್ಞೂ
ಸೊ ಅವರು ಸೀರೆ ಸೆಲ್ ಮಾಡ್ತಾರೆ. ಅವ್ರ ಜೊತೆ ಹೋದ್ವಿ, ನೋಡ್ಕೊಂಬರೋಣ ಬಾ ಪೂಜಾ, ಸೀರೆ ಚೆನ್ನಾಗಿರ್ತವೆ ಇಲ್ಲಿ ಅಂತ. ಸರಿ ಬನ್ನಿ ಹೋಗೋಣ ಅಂತ ಹೇಳಿದೆ.
ಹ್ಞೂ,
ಸೀರೆ ನೋಡಿದ್ವಿ ನೋಡಿದ್ವಿ ಒಂದು ಇಷ್ಟ ಆಯಿತು. ಸೊ ಅದನ್ನು ಓಪನ್ ಮಾಡಿ ಬಿಚ್ಚಿ ನೋಡ್ಬಿಡೋಣ ಅಂದರೆ ಗೊತ್ತಾಗುತ್ತೆ ಅಂತ ಓಪನ್ ಮಾಡಿಸ್ಬಿಟ್ಟೆ ನಾನು. ನಮ್ಮ ಅತ್ತೆ ಬೇಡ ಬೇಡ ಅಂತ ಹೇಳ್ತಿದ್ರು. ಸೊ ಓಪನ್ ಮಾಡಿದ ತಕ್ಷಣ ಅದು ಸರಿ ಕೂಡಬೇಕಲ್ವಾ, ಸೊ ಸರಿ ಕೂಡ್ತಾ ಇದ್ದಿಲ್ಲ, ಅದಕ್ಕೆ ಬೇಡ ಅಂತ ಹೇಳಿದ್ವಿ.
ಹಾಂ.
ಸೊ ಆ ಸೀರೆ ಸೆಲ್ ಮಾಡೋ ಏನಿರ್ತಾರಲ್ವ ಅವರು, ಆಂಟಿ ನೀವು ಒದರ್ಬಿಟ್ರಲ್ಲ ಆಂಟಿ, ಒದರ್ಬಿಟ್ರಲ್ಲ ಆಂಟಿ ಅಂತ ಅವರು. ನಾನು ಯಾಕೆ ನಮ್ಮ ಮತ್ತೆ ಸುಮ್ಮನೆ ಇದ್ದಾರೆ ಇವ್ರು, ಒದರ್ಬಿಟ್ರಲ್ಲ ಒದರ್ಬಿಟ್ರಲ್ಲ,
ಓ, ಒದ್ರದು ಅಂದ್ರೆ ಮಾತಾಡೋದು ಜೋರು ಜೋರಾಗಿ ಅಂತ. ಹಾಂ, ಓಕೆ ಓಕೆ.
ಹಾಂ, ಪಟ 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 ಮಾತಾಡೋದನ್ನ ಒದರೋದು ಅಂತ.
ಹಾಂ,
ಒದರ್ಬಿಟ್ರಲ್ಲ ಅಂತಿದ್ದಾರೆ ಅಂತ ನಾನು. ನಮ್ಮ ಮತ್ತೆ ಏನು ಮಾತಾಡೇ ಇಲ್ಲ, ಅವ್ರು ಜಾಸ್ತಿ ಮಾತಾಡೋದಿಲ್ಲ, ತುಂಬ ಸೈಲೆಂಟಾಗಿರ್ತಾರೆ.
ಹೌದು ನೋಡಿದ್ದೀನಿ.
ಸೊ ಒದ್ರದ್ದು ನನ್ನ ಮನಸ್ಸಲ್ಲಿ ಅದೇ ಓಡ್ತಾನೆ, ಮತ್ತೆ ಸುಮ್ಮನೆ ಇದ್ದಾರೆ ಇವ್ರು, ಒದ್ರದ್ರಲ್ಲ ಒದ್ರದಲ್ಲ ಅಂತಂದರೆ ಅವರು ಸೀರೆ ಒದ್ರ ಬಿಟ್ರಲ್ಲ ಅಂತೆ.
ಸೀರೆನ ಹಿಂಗೆ ಒದರೋದು, ನಮ್ಮ ಕಡೆ ಈಗ ಸೀರೆನ ಹಿಂಗೆ
ಕರೆಕ್ಟ್, ಹೌದು,
ಹಾಂ,
ಹಿಂಗೆ ಒದರೋದು,
ಒದ್ರೋದು ಅಂತ.
ಒದ್ರೋದ್ರಂದ್ರೆ ನಾವು ಕಿರ್ಚೋದು.
ಹಾಂ ಹೌದು, ಕರೆಕ್ಟ್.
ಹಾಗೆ ನಾನು ಮನೇಲಿ ಕಿರ್ಚ್ತಾನೆ ಇರ್ತೀನಿ ಅಂತೀವಲ್ಲ, ಹ್ಞೂ ಹಂಗೆ ನಾನು ನಾನೇ ಒಬ್ಬಳೇ ಒದ್ರ್ಕೊಂಡಿರ್ತೀನಿ, ನೀವು ನೀವೇ ಇರ್ತೀರಾ.
ಎಷ್ಟು ಒದರ್ತಿ ಮಾರಾಯ ಅಂತಾರಲ್ವಾ ನಿಮ್ಮ ಕಡೆ? ಹಾಂ, ಹಂಗೆ. ಹಾಂ ಹಾಂ ಹಾಂ.
ಸೊ ಆ ಥರ ಒದರೋದು ಅಂದರೆ ಗೊತ್ತಾಯ್ತಲ್ವಾ?
ಇವಳು ನಮ್ಗೆ ಈ ಥರ ಒದರೋದು ಅಂತ ಹಿಂಗೆಲ್ಲ.
ಅಲ್ಲ, ಮನೇಲಿ ಈಗ
ಹಾಂ,
ಹಾಂ,
ಈ ನೀವು ಉತ್ತರ ಕರ್ನಾಟಕ ಭಾಷೆ ಮಾತಾಡ್ತೀರಿ, ಮೈಸೂರು ಭಾಷೆ ಹಂಗೆ ಮಾತಾಡ್ತೀರಾ ಅಥವಾ ಇದು ಮಾಡ್ಕೋತೀರಾ ಹೆಂಗೆ ಮನೇಲಿ ಕಾನ್ವರ್ಸೇಷನ್?
ಇಲ್ಲ ಇಲ್ಲ, ನಂಗೆ ಬೆಂಗಳೂರು ಜೊತೆ
ನನ್ನ ಜೊತೆ ಚೆನ್ನಾಗೇ ಮಾತಾಡ್ತಿರ್ತಾಳೆ.
ಹಾಂ
ಇವರ ಅಮ್ಮ, ಅಪ್ಪ ಮತ್ತು ಅಣ್ಣ, ತಮ್ಮ ಇವ್ರ ಜೊತೆ ಮಾತಾಡುವಾಗ ಮಾತ್ರ ಇವಳು ಅವ್ರ ಭಾಷೆ ಶಿಫ್ಟ್ ಆಗ್ಬಿಡ್ತಾಳೆ.
ಹಾಂ,
ಹಾಂ
ಹಾಂ, ಈಗ ಬೆಳಗ್ಗೆ ಈಗ
ಓ ಹಾಗೆ ಕ್ಯಾಶುವಲ್ ಶಿಫ್ಟ್ ಆಗೋದು.
ಹಾಂ
ಸಾಗರ್ ಇದ್ದ ಮನೆ, ಈಗ ಸಾಗರ್
ಹಾಂ ಹಾಂ
ನಾನು
ನನ್ನ ಬಾಮ್ಮ, ಇವಳು ತಮ್ಮ ಅಲ್ಲಿ ಮನೇಲಿದ್ದ ಈಗ ಬರಬೇಕಾದ್ರೆ ಅದು thanks Sagar, ನನ್ನ ಸಂಬಂಧ ಬೇಗ ಎದ್ದು ಬಂದು ಅಂತಂತಂದು, ನನ್ನ ಸಂಬಂಧ ಬೇಗ ಎದ್ದು ಬಂದೀನಿ ಅಂತ ಆ ಥರ.
ಬಾ ಮೈ. ಹ್ಞೂ ಹ್ಞೂ ಎಲ್ಲಿ ಬಂದು? ಹಾಂ, ಕರೆಕ್ಟ್.
ಸೊ ಅವಳು ಅವ್ರ ಅವ್ರ ಭಾಷೆ ಮಾತಾಡ್ತಿರ್ತಾಳೆ, ಏ ಜಗ್ಗದವಲೇ ಹಂಗೆ ಹಿಂಗೆ ಅಂತ ಈ ಥರ ಮಾತಾಡ್ತಿರ್ತಾರೆ ಅವರು.
ಓ, ಜಗ್ಗಿದೆ ಅಂದರೆ ಅದು ಸಖತ್ತಾಗಿದೆ ಅಂತ.
ಜಾಸ್ತಿ ಇದೆ, ಜಾಸ್ತಿ ಇದೆ,
ನಂಬರ್ ಆಫ್ ಇದು ಜಾಸ್ತಿ ಅಂತ.
ಓ ಹಾಂ, ಆ ಥರ.
ಜಾಸ್ತಿ.
ಹಾಂ ಹಾಂ, ಅರ್ಥ.
ಇದು ನಿಮ್ಮೂರಲ್ಲಿ ಥಿಯೇಟ್ರ್, ಈಗ ನಮ್ಮೂರಲ್ಲಿ ತುಂಬ ಥಿಯೇಟ್ರ್ಗಳಿದ್ದಾವೆ, ನಮ್ಮ ಜಗ್ಗದವಲೇ ನಮ್ಮ ಕಡೆ ಆ ಥರ
ಜಗ್ಗ.
ಹಾಂ,
ಹಂಗೆ ಹೋಗುತ್ತೆ. ಸೊ ಈ ಥರ ಒಂದಷ್ಟು ನಾನು ಕಲಿತಾ ಇದ್ದೀನಿ ಅವ್ರ ಭಾಷೆನ. ಈಗ ನಾವೇನು ಅಂದ್ಕೊಂಡಿರ್ತೇವೆ ನೋಡಿ, ಯೂಶ್ವಲಿ ಈ ನಮ್ಮದು ಆ್ಯಕ್ಚುಲಿ ನಾವು ಭಾಳ ಏನು ಈ ವಿಚಾರದಲ್ಲಿ ಅಜ್ಞಾನಿಗಳು ಅಂತಲೇ ಹೇಳ್ಬೇಕು ಆ್ಯಕ್ಚುಲಿ.
ಹಾಂ,
ನಾವು ಸೌತವ್ರು ಸ್ವಲ್ಪ, ಹಾಂ, ನಮ್ಮ ದಕ್ಷಿಣದವರು ಬೇರೆ ಅಂದರೆ ವಾಸ್ಟ್ ಇದೆ ಇವ್ರದ್ದು.
ಓ ಹಂಗಾ, ಓಕೆ. ಹ್ಞೂ ಹಾಂ,
ಗದಗು, ಹುಬ್ಬಳ್ಳಿ ಇವ್ರ ಭಾಷೆ ಬೇರೆ ಇದೆ, ಈ ಕಡೆ ಬೆಳಗಾಂ ಭಾಷೆ ಬೇರೆ ಇದೆ.
ಹೌದು.
ಇವಳು ನಾನೇನಾರು
ಆಮೇಲೆ ಕೊಪ್ಪಳ ಬಂದರೆ ಚೂರು ಬೇರೆ,
ಹಾಂ
ಏನಾರು ನನಗೆ ಒಂದಷ್ಟು ಜನ ಬೆಳಗಾಂ ಫ್ರೆಂಡ್ಸ್ ಇದ್ದರು, ಸೊ ಅವ್ರದ್ದೇನೋ ಹೇಳೋಕ್ಕೋದ್ರೆ ಏ ಇದು ನಮ್ಮ ಭಾಷೆ ಅಲ್ಲ ಅಂತ ಹೇಳೋರು.
ಹಾಂ
ನಾನು ಇದು ಹೆಂಗೆ, ಇದು ಅವ್ರದ್ದೇ ಭಾಷೆ ಅಲ್ವಾ ಅಂತ. ಈಗ ಏನೋ ಒಂದು ಹೇಳ್ಕೋತಾ ಹುಚ್ಚರ ಕತೆ ಆಡ್ಕೋತಾ ಅಂತ ಹಿಂಗೇನೇ ಅಂದರೆ ಅದು ಆ ಕಡೆಗೆ
ಅದು ಬಾಗಲಕೋಟೆ ಸೈಡ್.
ಹಾಂ ಹಂಗೆ. ಓ ಹೋ ಹೋ ಹೋ
ಬೆಳಗಾಮು ಈ ಕಡೆ ಹೋಗುತ್ತೆ. ಸೊ ಇವಳು ಇದು ನಮ್ದಲ್ಲ ಅಂತ ಇವಳು ಅಂತಾಳೆ.
ಹ್ಞೂ,
ಏನು ಮಾಡಾಕತ್ತೀರಿ ಬೇರೆ, ಏನು ಮಾಡಾತ್ತೀರಿ ಬೇರೆ, ಏನು ಮಾಡಾಕತ್ತಿ ಆ ಕಡೆಗೆ ಬೆಳಗಾಮು ಆ ಕಡೆಗೆ ಹೋಯ್ತು,
ಹಾಂ ಹಂಗೆ. ಹಾಂ ಹಾಂ, ಅರ್ಥ ಆಯ್ತು.
ಸ್ವಲ್ಪ ಧಾರವಾಡ ಸೈಡ್. ಹ್ಞೂ, ಏನು ಮಾಡಾತಿ ನಾವು?
ಏನು ಮಾಡಾತಿ ಇದು ಇವ್ರ ಸೈಡ್ದು. ಸೊ ಇವ್ರು ಮಾತಾಡೋಗೆಲ್ಲ ಏನು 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 ಮಾಡಾತಿಲೇ, ಅಡುಗೆ ಏನು ಮಾಡಾತಿಲೇ ಈ ಥರ.
ಬಟ್ ಟೆಲ್ ಮೀ, ಮದುವೆ ಆದಾಗಿಂದ ಇಲ್ಲಿ ತನಕ ಈ ಟೈಮ್ ಹೇಗೆ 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 ಮುಂದಕ್ಕೆ ಹೋಗ್ತಾ ಇದೆ? ಬೇಗ ಬೇಗ ಹೊಟ್ಟೋಗ್ತಾ ಇದೆ ಅನ್ನಿಸ್ತಾ ಇದೆಯೋ, ಮುಂದಕ್ಕೆ ಹೋಗ್ತಾನೆ ಇಲ್ವಲ್ಲ ಗುರು ಲೈಫು ಅಂತ ಅನ್ನಿಸ್ತಾ ಇದೆಯೋ?
ಆಯಿತು, ಒನ್ ಇಯರ್ ಆಯಿತು ಟ್ವೆಂಟಿ ಸೆವೆಂತ್ಗೆ.
ಹಾಂ,
ಸೊ ಬೇಗ ಹೋಯ್ತು.
ಕಂಗ್ರಾಜು ಬೇಗ ಹೋಯ್ತಾ
ಹಾಂ, ಬೇಗ
ಹಾಂ
ಒನ್ ಇಯರ್?
ಹೋಯ್ತಪ್ಪ.
ಹಾಂ.
ಓಕೆ ಆಯ್ತು, ನನಗೂ ಆಯ್ತು, ನನಗೂ ಬೇಗ ಹೋಯ್ತು
ಲೈಫಲ್ಲಿ ಗಂಡ್ಮಕ್ಳು ಚೆನ್ನಾಗಿರ್ಬೇಕು ಅಂದರೆ ಒಂದೇ rule, wife is always right.
ಅಷ್ಟೇ. ಅವಳು ಖುಷಿಯಾಗಿರ್ಬೇಕು.
ಅಲ್ಲಿ
ಏನಿಲ್ಲ, I am always right. ಹಂಗೆ ರಾಂಗ್ ಆಗಿನೂ ರೈಟ್ ಅಂತಂದರೆ ಅದು ಹಿಂಗೆ ರೈಟ್ ಆಗಿಲ್ವಾ?
ಈಗ ಈ ಶೋನ ಪ್ರಾರಂಭದಲ್ಲಿ ಒಂದು ಪ್ರಶ್ನೆ, ಇಡೀ ನಾಡಿನ ಜನತೆಯ ಪರವಾಗಿ Harish Nagaraju ನ್ಯೂಸೋ ನ್ಯೂಸೋದಲ್ಲಿ ಪ್ರಶ್ನೆ ಕೇಳ್ತಾ ಇದ್ದಾನೆ. ಅದು ಡೈರೆಕ್ಟಾಗಿ ನಾಗಭೂಷಣ್ಗೆ. ನಾಗಭೂಷಣ್ ಏನು ಉತ್ತರ ಕೊಡ್ತಾರೆ ಅದು ಜಗತ್ತಿಗೆ ಗೊತ್ತಾಗಲಿ ಅಂತಷ್ಟೇ.
ಓಕೆ,
Nagabhushan okay, doctor Nagabhushan ಯಾಕೆ?
ಇದು ಎಲ್ಲ ಕಡೆ ಕೇಳೋ ಪ್ರಶ್ನೆ.
ಡಾಕ್ಟರ್ ನಾಗಭೂಷಣ್ ಇನ್ಸ್ಟಾಗ್ರಾಮ್ ಚೆಕ್ ಮಾಡಿ, ಸೋಷಿಯಲ್ ಮೀಡಿಯಾ ಚೆಕ್ ಮಾಡಿ. ಈ ಡಾಕ್ಟರ್ ನಾಗಭೂಷಣ್ ನೀವು ನಂಬಲ್ಲ, ಮಿನಿಸ್ಟ್ರಿ ಆಫ್ ಹೆಲ್ತ್ ಮಿನಿಸ್ಟರ್ ಇದಾರಲ್ಲ, ಹೆಲ್ತ್ ಮಿನಿಸ್ಟರು, ಆ ಮಿನಿಸ್ಟ್ರಿ ಇವ್ರನ್ನ ಫಾಲೋ ಮಾಡ್ತಾರೆ.
ಆ ಡಿಪಾರ್ಟ್ಮೆಂಟ್ ಇಲ್ಲ, ಅದು ಯಾವ ಅಕೌಂಟ ಗೊತ್ತಿಲ್ಲ, ಅದು ಫೇಕ್ ಅಕೌಂಟೋ ಏನೋ ಗೊತ್ತಿಲ್ಲ.
ಅಂದರೆ ಇಮ್ಯಾಜಿನ್, ಅವ್ರು ಫಾಲೋ ಮಾಡ್ತಾರೆ ಇವ್ರನ್ನ. ಅಂದರೆ ಇಮ್ಯಾಜಿನ್, ನಾನು ಶಾಕ್ ಆಗ್ಬಿಟ್ಟೆ ಗುರು, ಹಿಂಗೆ ಟ್ವಿಟ್ಟರ್ನಲ್ಲಿ health ministry doctor Nagabhushan follow ಮಾಡ್ತಾರಲ್ಲ ಗುರು ಅಂತ ಯೋಚನೆ ಮಾಡ್ತಾ ಇದ್ದೀನಿ ನಾನು.
ಅದಕ್ಕೆ ಆನ್ಸರ್ ನನ್ನ ಹತ್ರ ಇದೆ.
ಇಲ್ಲ, ಅದು ಮೋಸ್ಟ್ಲಿ
ಅವ್ರು ಏನಾಗ ಡಾಕ್ಟ್ರು ಅಂತ ಅವ್ರಿಗೆಲ್ಲ ಟ್ಯಾಬ್ಲೆಟ್ಸ್ ಗೊತ್ತಿದೆ.
ಪ್ಲೀಸ್. ಹಾಂ,
ನಂಗೆ ಇನ್ನು ತಲೆನೋವು ಅಂದರೆ ಪಟ್ಟಂತ ಒಂದು ಟ್ಯಾಬ್ಲೆಟ್ ಇರ್ತಾರೆ, ಇದನ್ನು ತಗೋ ಪಟ್ಟಂತ ಕಡಿಮೆ ಆಗುತ್ತೆ.
ಸೊ ಇಷ್ಟು ಎಕ್ಸ್ಪೆ ನಮ್ಮ ಮನೇಲಿ ಎಲ್ರೂ ಏನು ಇವಾಗ ಜ್ವರ ಬಂದ್ರೂ ಅವ್ರನ್ನೇ ಕಾಲ್ ಮಾಡೋದು ಈಗ. ನಿಜವಾಗ್ಲೂ ಸೀರಿಯಸ್ ಆಗಿ ಹೇಳ್ತಿದ್ದೀನಿ. ಆಮೇಲೆ ತೊಗೊಂಡಿದ್ದು ವರ್ಕೂನು ಆಗುತ್ತೆ, ಅವ್ರಿಗೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾರೆ ಅವರು.
ಇಲ್ಲ, ಇದಕ್ಕೆ ಹೇಳ್ತೀನಿ, ಇದು ಯಾವ ಫೇಕ್ ಡಾಕ್ಟ್ರು ಆ ಥರ ಆಗ್ಬಿಡ್ತಾ ಇದು, ಇದು ಲೀಗಲ್ ಇಶ್ಯೂ ಆಗ್ಬಿಡ್ತಾ ಇದೆ. ಹಂಗಲ್ಲ ಇದು,
ಇಲ್ಲ, that's okay.
ಹಂಗಿಲ್ಲ.
No no ಅಂದರೆ ಸಿ, ಯಾರೊಬ್ರು ಏ ಹೊಟ್ಟೆ ನೋಯ್ತಾ ಇದೆ ಅಂದರೆ ಈ ಇಂದ ಮಾತ್ರ ತಗೊಂತಾರೆ.
ಅಲ್ಲ ಹಂಗಲ್ಲ. ಹೌದು, ಅದು ಗೊತ್ತಿರೋ ವಿಚಾರ ಅದು.
ಹಾಂ, ಯಾವಾಗಲೂ ಅಷ್ಟೇ.
ಹಾಂ, ಆದರೂ ನಾನು ಎಕ್ಸ್ಪರ್ಟ್ ಇದ್ದೀನಿ.
ಹಾಂ
ಯಾಕಂದರೆ ನನ್ನ ಕ್ಲೋಸ್ ಫ್ರೆಂಡ್ಸಿಗೆ, ನನ್ನ ನವೋದಯ ಫ್ರೆಂಡ್ಸು ತುಂಬ ಜನ ಡಾಕ್ಟರ್ಸ್ ಇದ್ದಾರೆ.
ಹಾಂ ಓಕೆ, ಹೌದು, ಕರೆಕ್ಟ್, ಹೌದೌದು.
ಸೆಲೆಕ್ಟ್ ಅವರೆಲ್ಲ ನಿಮಗೂ ಗೊತ್ತಲ್ಲ ನವೋದಯ ಫ್ರೆಂಡ್ಸ್ ಹೆಂಗೆ ಅಂತ.
ಹಾಂ
ಪಟ್ ಅಂತ ಹಿಂಗೆ ಹೇಳಿದ್ರೆ ಹಿಂಗೆ ನಂಗೆ ಈ ಥರ ನೀಟಾಗಿ ಫಸ್ಟ್ ಫೋನ್ ಮಾಡ್ತಾರೆ. ನಾ ಆ್ಯಕ್ಚುಲಿ ನಾನು ಮೆಸೇಜ್ ಮಾಡಿ ಅವರಪ್ಪ ಅವರೇ ವಾಪಸ್ ಫೋನ್ ಮಾಡ್ತಾರೆ.
ಓಕೆ
ಸಿಮ್ಟಮ್ಸ್ ಕೇಳ್ತಾರೆ ಫಸ್ಟ್, ನಿಂಗೆ ಅದ ಇದ ಇದ, ಹಾಂ ಓಕೆ, ಹಂಗಾದ್ರೆ ಈ ಟ್ಯಾಬ್ಲೆಟ್ ತಗೋ, ಇದನ್ನು ತಗೋ, ಈಗ ಆ್ಯಂಟಿಬಯೋಟಿಕ್ ಶುರು ಮಾಡಬೇಡ, ಬರೀ ಗಾರ್ಗಲಲ್ಲೇ ಹೋದರೆ ಅದನ್ನೇ ನೋಡು ಫಸ್ಟು, ಆಮೇಲೆ ಹೋಯ್ತಾ ಕಫ ಯಾವ ಕಲರ್ ಬಂತು, ಎಲ್ಲೋ ಕಲರ್ ಬಂತಾ, ಓಕೆ ಹಂಗಿದ್ರೆ ಈಗ ಈಗ ನಿಂಗೆ ಇನ್ಫೆಕ್ಷನ್ ಆಗಿದೆ, ಈಗ ನೀನು ಆ್ಯಂಟಿಬಯೋಟಿಕ್ಸ್ ತೊಗೋಬೇಕು, ಕಫ ವೈಟ್ ಕಲರ್ ಇದ್ದರೆ ಬೇಡ ಆ್ಯಂಟಿಬಯೋಟಿಕ್ಸ್ ಬೇಡ, ಈ ಥರದ್ದೆಲ್ಲ ಹೇಳ್ತಾ ಇರ್ತಾರಲ್ಲ. ಸೊ ಇದನ್ನು ನಾವು ಕೇಳಿ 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 ನನಗೂ ಒಂದಷ್ಟು ರೂಢಿಯಾಗಿದೆ. ಸೊ ಹಂಗಾಗಿ ಸಣ್ಣ ಪುಟ್ಟ ಒಂದಷ್ಟು ನಾ ಹೇಳ್ತೀನಿ ಬಿಟ್ಟರೆ.
ಓಕೆ
ಆಮೇಲೆ ಈ ಡಾಕ್ಟ್ರ್ ಯಾಕೆ ಅಂತ ನಾನು ಹೇಳ್ತೀನಿ.
ಹಾಂ
ಇದು ನನ್ನ ಕಾಲೇಜ್ ದಿನಗಳಿಂದ ಸುಮ್ಮನೆ ಈ ನಾವು ರಂಗಾಯಣ ಕ್ಯಾಂಪಸ್ಸಲ್ಲಿ ಹಿಂಗೆಲ್ಲ ಓಡಾಡ್ತಿರ್ಬೇಕಾದ್ರೆ ಎಲ್ಲ ಸುಮ್ಮನೆ ಯಾರು ಮುಂದೆ ಯಾರು ನಿಮ್ಮ ಹೆಸರು, ನಮ್ಮ ಹೆಸರು ಡಾಕ್ಟರ್ ನಾಗಭೂಷಣ್ ಅಂತ.
ಹಾಂ ಹಾಂ
ನೀವು ಇಂಜಿನಿಯರಿಂಗ್ ಅಲ್ವಾ ಓದ್ತಾ ಇರೋದು ಅಂತ. ಹೌದು, ನಾನು ಆ್ಯಕ್ಚುಲಿ ಡಿಗ್ರಿ ಮಾಡಿ ನಾನೊಂದು ಪಿ ಎಚ್ ಡಿ ಥೀಸಿಸ್ ಮಾಡಿದ್ದೆ, ಆಮೇಲೆ ಈ ಥರ ಇಂಜಿನಿಯರಿಂಗ್ ಮಾಡ್ತಾಯಿದ್ದೀನಿ ಅಂತ ಸುಮ್ಮನೆ ಈ ಥರದ್ದು ಏನೋ ಒಂದು ಸುಮ್ಮನೆ ಗೊತ್ತಲ್ಲ ಅವಾಗೆಲ್ಲ ಹುಡುಗಾಟಿಕೆ ಅಲ್ವಾ, ಈ ಥರ ಸುಮ್ಮನೆ ಬಿಡ್ತಾ ಇದ್ದೆ.
ಹಾಂ ಹಾಂ
ಏನು ಏನು ಥೀಸಿಸ್ ಮಾಡಿದ್ರಿ ಅಂತ, ಏನು ಹೇಳೋದು ಅಂತ ಸುಮ್ಮನೆ ದಕ್ಷಿಣ ಭಾರತದ ಜಾನಪದ ಕಲೆಗಳು ಮತ್ತು ಒಂದು ಅವಲೋಕನ, ಈ ಥರದ್ದೇನೋ ಒಂದು ಹೇಳ್ಬಿಡೋದು. ಏನು ಏನು ಗೊತ್ತಾಗುತ್ತೆ, ಒಂದು ಥೀಸಿಸ್ ಥರನೇ ಇದೆಯಲ್ಲ ಟೈಟ್ಲು, ಯಾರೇನು ಚೆಕ್ ಮಾಡಲ್ಲ, ಓ ಇದ್ರು ಇರ್ಬೋದೇನೋ ಅಂತ ಈ ಥರದ್ದೇನೋ ಸುಮ್ಮನೆ ಹಿಂಗೆ ಈ ಥರದ್ದೆಲ್ಲ ಹೇಳ್ಕೊಂಡು ಓಡಾಡ್ತಾ ಇದ್ದೆ ಆವಾಗ ಸುಮ್ಮನೆ.
ಹಾಂ ಹುಡುಕೊಂಡು ಯಾರು ಬಂದೇನು ಚೆಕ್ ಮಾಡಲ್ಲ. ಹಾಂ ಹಾಂ ಹಾಂ
ಬಟ್ ಅದೇನು ಜಾಸ್ತಿ ಇಂಪ್ಯಾಕ್ಟ್ ಆಗಿಲ್ಲ. ಬಟ್ ಇಲ್ಲಿನೂ ಅಷ್ಟೇ, ಇಲ್ಲಿ ಸೊ ಇದು ನಾನು ನಮ್ಮದು ಕೆ ಇ ಬಿ ಅಂತ ನಮ್ಮದು ಯೂಟ್ಯೂಬ್ ಚಾನಲ್ ಇತ್ತಲ್ಲ,
ಹೌದು, ಕರೆಕ್ಟು. Because Nagabhushan first ಶುರು ಮಾಡಿದ್ದೆ ಯೂಟ್ಯೂಬ್ ಚಾನಲ್ಲು.
ಹಾಂ
ಅದ್ಭುತವಾಗಿ ಸ್ಕ್ರಿಪ್ಟ್ ಬರಿತಾಯಿದ್ರು, ಅದ್ಭುತವಾಗಿ ಶೂಟ್ ಮಾಡ್ತಾಯಿದ್ರು. ಆ ದೊಡ್ಡ ದೊಡ್ಡ ಲಕ್ಷಗಟ್ಟಲೆ ವ್ಯೂಸ್ ಬೇರೆ ಆಗ್ಬಿಟ್ಟಿದೆ ಅವಾಗ.
ಅವಾಗ ಹೌದು, ನಾವು ನನ್ನ ಗೆಳೆಯ ನಾನು ಪೂರ್ಣ, ನಮ್ಮ ಮಾದೇವ, ರಾಹುಲು, ನಮ್ಮ ಶಶಾಂಕು ಎಲ್ಲ ಸೇರ್ಕೊಂಡು, ಹಾಂ ಎಲ್ಲ ನಾವೆಲ್ಲ ಒಂದೇ ಗ್ರೂಪಲ್ಲ, ನಾವು ಒಟ್ಟಿಗೆ ಬಂದಿದ್ದು.
ಹಾಂ ಹಾಂ ಕರೆಕ್ಟ್. ಹಾಂ, ಮೈಸೂರಿನವರು, ಹೌದು, ಡೈರೆಕ್ಟ್ರು. ಹಾಂ ಹೌದು, ಗೊತ್ತು. ಹಾಂ,
ಸೊ ನಾವೆಲ್ಲ ಸೇರ್ಕೊಂಡು ಅದೊಂದು ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ವಿ. ಸೊ ಅದರಲ್ಲಿ ನಂದು ಡಾಕ್ಟರ್ ಅಂತ, ನಾನು ಸೈಕ್ಯಾಟ್ರಿಸ್ಟು, ನಾನು ಬೇರೆಯವ್ರಿಗೆ ನಿಮಗೆ ಸೋಷಿಯಲ್ ಮೀಡಿಯಾ ಕಾಯಿಲೆ ಇದೆ, ಅದಿದೆ, ಈ ಥರದ್ದಿದೆ ಅಂತ ಒಂದು ಶುರು ಮಾಡಿದ್ವಿ.
ಸೊ ಅದು ಕಂಟಿನ್ಯೂ ಆಯ್ತು ಅಲ್ಲೂ ಡಾಕ್ಟ್ರು.
ಅಲ್ಲಿ ನಾನು ಪವನ್ ಅವ್ರದ್ದೊಂದು ಎಪಿಸೋಡ್ ಮಾಡಿದ್ದೆ, ಪವನ್ ಕುಮಾರ್, ಲೂಸಿಯಾ ಪವನ್ ಕುಮಾರ್ ಅವ್ರದ್ದು ಎಪಿಸೋಡ್ ಮಾಡಿದ್ದೆ ಆವಾಗ.
ಹಾಂ, ಲೂಸಿಯಾ ಪವನ್ ಕುಮಾರ್, ಹೌದು.
ಸೊ ಇವು ಡಾಕ್ಟ್ರು ಡಾಕ್ಟ್ರು ಸೊ ಎಲ್ಲ ಯಾವಾಗ ಹೆಂಗಂದ್ರೆ ಇಂಡಸ್ಟ್ರಿಯಲ್ಲೆಲ್ಲ I mean ಆವಾಗೆಲ್ಲ ಡಾಕ್ಟ್ರೇ ಏನು ಡಾಕ್ಟ್ರೇ ಹಾಂ ಈ ಥರದ್ದು ಮಾತಾಡೋಕ್ಕೆ ಶುರು ಮಾಡಿದ್ರು. ಸೊ ನಂಗೆ ಹಂಗೆ ಡಾಕ್ಟ್ರು ಡಾಕ್ಟ್ರು ಆಯಿತು.
ಇರಲಿ ಡಾಕ್ಟರ್ ನಾಗಭೂಷಣ್ ಅಂತ. ಆದರೂ ಒಂದು ಸತ್ಯ ಏನಪ್ಪ ಅಂದರೆ, ನೀವೆಲ್ಲರೂ ನಾಗಭೂಷಣ್ ಸಿಕ್ಕರೆ ಅವರ ಜೇಬಲ್ಲಿ ಯಾವತ್ತೂ ಮಿಸ್ ಆಗದೆ ಇರುವಂಥದ್ದು ಪ್ಯಾಂಡಿ.
ಹೌದಾ ಇಲ್ವಾ?
ಹೌದು.
ಇದು ಇದೆಯಾ ಜೇಬಲ್ ಇದೆ ಪ್ಯಾಂಡಿ?
ಇಲ್ಲ,
ಇಲ್ಲ, ಕಾರಲ್ಲಿದೆ.
ಕಾರ್ ಕಾರಲ್ಲಿದೆ.
ಇದೇನು ಗೊತ್ತು ನಿಮಗೆ?
ಹಾಂ, ಮತ್ತೆ
ಪ್ಯಾಂಡಿ ಯಾಕೆ ಅಂದರೆ ಸ್ವಲ್ಪ ಅದು ಎಸಿಡಿಟಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗ್ಬಿಡ್ತಲ್ಲ, ಅದು ಅನುಭವಿಸೋರ್ಗೆ ಮಾತ್ರ ಗೊತ್ತಿರುತ್ತೆ ಆ ಪ್ರಾಬ್ಲಮ್ ಏನು ಅಂತ.
ತಂಗುಗಳದಂತ. ಬಟ್ ಒಂದು ಅವಿನಾಭಾವ ಸಂಬಂಧ ಏನಪ್ಪಾ ಅಂದ್ರೆ, ನಾಗಭೂಷಣ್ ಯಾವಾಗಲೇ ರೂಮ್ ಮಾಡಲಿ ಮನೆ ಮಾಡಲಿ ಹಂಡ್ರೆಡ್ ಮೀಟರ್ಸ್ ಒಂದು ಹಾಸ್ಪಿಟಲ್ ಇರುತ್ತೆ. ಈಗಲೂ ಅವ್ರ ಮನೆ ಎದುರುಗಡೆನೇ ಆಸ್ಪತ್ರೆ ಇದೆ.
ನಮ್ಮ ಮನೆ ಎದುರುಗಡೆ ಇದೆ.
ಹೌದು.
ಇದ್ಯಾವ ಲೆಕ್ಕಾಚಾರ ಭೂಷಣ್?
ಏನಾದ್ರು ಹೆಚ್ಚು ಕಮ್ಮಿ ಏನೋ ಗೊತ್ತಿಲ್ಲಪ್ಪ.
ಅಲ್ಲ, ಇದೊಳ್ಳೆ ಚೆನ್ನಾಗಿತ್ತಲ್ಲ, ಬೆಂಗಳೂರಲ್ಲಿ ಎಲ್ಲಿ ಮನೆ ಮಾಡಿದ್ರು ಹಂಡ್ರೆಡ್ ಮೀಟರ್ಸ್ ಅಲ್ಲಿ ಆಸ್ಪತ್ರೆ ಇರುತ್ತೆ ಅಂದ್ರೆ ಏನ್ ಏನು ಆಸ್ಪತ್ರೆ ಅಷ್ಟಿದೆ ಅಂತನಾ?
ಏನು ಬೆಂಗಳೂರು ಅಷ್ಟಿದ್ದಾವೆ, ಏನು ಕಡಿಮೆ ಇದಾವೆ ಬೆಂಗಳೂರಲ್ಲಿ ಹಾಸ್ಪಿಟಲ್ಸ್? ಅಯ್ಯೋ ಅಯ್ಯೋ, ಹಾಸ್ಪಿಟ್ಲ್ಗಳು ಅಷ್ಟಿದ್ದಾವೆ.
ಅದು ಕಾಕತಾಳೀಯ ಸಿಂಕ್ ಆಗಿದೆಯಾ?
ಹೌದು, ಕಾಕತಾಳೀಯ ಅಷ್ಟೇ.
ಯಾಕೋ ಹಂಗೆ ಅನ್ಸಲ್ಲಪ್ಪ ನಮ್ಗೆ ಯಾವಾಗಲೂ.
ನಾವು ಡಾಕ್ಟ್ರಲ್ಲ, ವಿಸಿಟಿಂಗ್ ಫ್ಯಾಕಲ್ಟಿ.
ಇವತ್ತು ನೀವಿಬ್ರು ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಹೋಗಿದ್ದೀರಾ?
First time.
ಇದೇ ಫಸ್ಟ್ ಟೈಮಾ?
ಇದೇ ಫಸ್ಟ್ ಟೈಮ್.
ಹಾಂ,
ಹೌದು,
ಈ ಒಂದು ವರ್ಷದಲ್ಲಿ ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಹೋಗಿಲ್ವಾ?
ಡಿನ್ನರ್ಗೆ ಹೋಗಿದ್ದೀವಿ.
ಡಿನ್ನರ್ ಹೋಗಿದ್ದೀವಿ.
ಈ ಪ್ರಾಪರ್ ಕ್ಯಾಂಡಲ್ ಲೈಟ್
ಈ ಕ್ಯಾಂಡಲ್ ಲೈಟ್ ಎಲ್ಲ ಇಲ್ಲ.
ಇದೆ ಇದಾವೆ ಪು ಯಾವ್ದಾದ್ರು ಒಂದು ರೆಸ್ಟೋರೆಂಟ್ಗಳು ಹಾಕಿದ್ರು ಅಂದರೆ ಅದಕ್ಕೋಸ್ಕರ ಅಂತ ಹೋಗಿದ್ದಿಲ್ಲ.
ಅಲ್ಲ,
ನಾವು ಹೋದಾಗ ಒಂದೊಂದು ಕ್ಯಾಂಡಲ್ ಹಚ್ಚಿರ್ತೀವಿ, ಹಚ್ಚಿಟ್ಟಿರ್ತಿದ್ರು.
ಕ್ಯಾಂಡಲ್ ಲೈಟ್ ಡಿನ್ನರ್ಗಳು ಅಂದರೆ ಈ ಥರ ಲೈಟಿಂಗು ಎಲ್ಲ ಹೋಗಿದ್ದೀವಿ.
ಹಾಂ,
ನಾವಿಬ್ಬರೇ ಸ್ಪೆಷಲಾಗಿ ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಅಂತಲೇ ಹೋಗೋಣ ಅಂತ ಹೋಗಿಲ್ಲ.
ಕೇಳಿ ಕೇಳ್ಬೇಕು ತಾನೆ, ಕರ್ಕೊಂಡು ಒಂದು ವರ್ಷ ಆ್ಯನಿವರ್ಸರಿ ಆಯಿತು ನಂಗೆ, you have to treat me ಅಂತೆಲ್ಲ ಕೇಳುತ್ತಾನೆ.
ನಾನು ಮನೇಲಿ ಒಳ್ಳೆ ಕುಕ್ ಮಾಡ್ತೀನಿ, ಸೊ ಅವ್ರಿಗೆ ಅದೇ ಇಷ್ಟ.